ಸಂಗೊಳ್ಳಿ ರಾಯಣ್ಣನ ಹಾಡು ಶಬ್ದಕ್ಕೆ ಆ ಕುರ್ಚಿ ಎಲ್ಲ ಪ್ಯಾಕ್ ಆಗಿದ್ದು ಎಷ್ಟು ರಾಯಣ್ಣದ ಶಕ್ತಿ ಇರ್ಬೇಕಂತಕ್ಕಂಥ ಆಲೋಚನೆ. ರಾಯಣ್ಣಲ್ಲಿ ಎಂತ ಶಕ್ತಿ ಇರ್ಬೇಕು ಪುಣ್ಯಾತ್ಮ ಅಂತ ಅದು 19 ನುಡಿ ಪದ್ಯ ಐತೆ. ಬಹುತೇಕ ನಮ್ದು ಏನಾಗೈತೆ ಅಂತಂದ್ರೆ ಮುಂಜಾನೆ ಏನ್ ಮೈಕ್ ಚಾಲಾಗೈತಿಲ್ಲ, ಏನತಕ್ಕ ಸೌಡೆನೇ ಇಲ್ಲ. ನೀನು ಒಂದ ದಿವಸ ಎಷ್ಟಿತ್ತು, ಅದು ಎಲ್ಲಿ ನಿಡೋನಿಯೊಳಗೆ ಸಾಕಷ್ಟು ಮಳೆಯಾಗಿ ಗದ್ದಲಾಗಿತ್ತು ತಿಳ್ಕೊಂಡಷ್ಟೇ. ಆದ್ರೂ ನಿಮ್ಮ ಎಲ್ಲರ ಪ್ರೀತಿಗಾಗಿ ನನಗೆ ಎಷ್ಟು ಸಾಧ್ಯತೆ ಅಷ್ಟನ್ನು ಹಾಡ್ತನು. ತಾವೆಲ್ಲ ಅನ್ಯತ ಭಾವಿಸಬಾರ್ದು. ಯಾಕಂದ್ರೆ ಮುಂಜಾನೆ ದಿನ ಉಂಡಿಲ್ಲ. ಒಬ್ರು ಫೋನ್ ಹಚ್ಚಿರಿ ಊಟಾರ ಮಾಡಿರಲ್ಲ ಅಂತ ಕೇಳಿ, ಕೋಡಿಗೋಡಾಜ್ ಹೇಳಿದ ನಮ್ಮ ಪ್ರವಚನ ಮುಗಿಸಿ ಊಟಕ್ಕೆ ಹೊಂಟಿದ್ದೆ, ಇವು ಮಾಡಿರಲ್ಲ ಅಂತ ಕೇಳಿದ್ರೆ ನಿಮಗ್ ಟೈಮ್ ಅದಾವ್ರಿ, ನಮಗ್ ಟೈಮ್ ಇಲ್ಲದ ಟೇಬಲ್ ಅದ. ಅದಕ್ಕ ಬಹುತೇಕ ಆ ರಾಯಣ್ಣನ ಹೆಸರು ಕೇಳೋಟಿಗೆ ಕರೆಂಟ್ ಬಂದು ಕಾಣ್ತ ಜನರೇಟರ್ ಬಂದಾಗ್ಬಿಟ್ಟು. ಯಾಕಂದ್ರ ರಾಮನ ನಾಮವನ್ನ ಜಪ ಮಾಡಿದ ಸಲುವಾಗಿ ಹನುಮಂತ ಹಳ್ಳಿ ಹಳ್ಳಿಗೆ ಗುಡಿ ಕಟ್ಕೊಂಡಾನ, ಕಿತ್ತೂರ ಸಂಸ್ಥಾನ ಸಲುವಾಗಿ ಸ್ವಾಭಿಮಾನದಿಂದ ದುಡದಾನ. ಇವತ್ತು ಪ್ರತಿ ಊರಾಗ ನಾಲ್ಕು ನಾಲ್ಕು ಸರ್ಕಲ್ದೊಳಗ ರಾಯಣ್ಣ ರಾರಾಜಿಸ್ತಾನ ಅಂತಕ್ಕಂಥ ನಾವೆಲ್ಲ ನೆನ್ಪಿಟ್ಕೋಬೇಕು ಬಂದು. ಅಂತ ಒಂದು ರಾಯಣ್ಣನ ಬದುಕಿನೊಳಗೆ ಎಂತೆಂಥ ಘಟನೆಗಳು. ನೀವೆಲ್ಲ ಬಹಳ ಜನ ಕೂಡಿರಿ, ನಮ್ ಒಂಟಿ ಸರ್ ಅದಾರ, ಒಂಟುಗುಡ್ ಸರ್ ಅದಾರ, ಬಹಳ ಮಂದಿ ರಾಯಣ್ಣನಿಗ ನಮ್ಮವ್ರು ಹಿಡಿದು ಕೊಟ್ರು, ನಮ್ಮವ್ರು ಹಿಡಿದು ಕೊಟ್ರು ಅಂತ ಹೇಳ್ತಾರೋ. ಅದ್ರ ಜ್ಯೋತಿ ಹೊಸೂರವ್ರು ಬರೆದಿರ್ತಕ್ಕಂಥ ಗ್ರಂಥದೊಳಗೆ ಸ್ಪಷ್ಟ ಉಲ್ಲೇಖದ ಆ ಲಕ್ಯ ಅಂತಕ್ಕಂಥ ಕೊದಾನಪುರ ಗೌಡನ ಆಳ್ ಮನುಷ್ಯ, ರಾಯಣ್ಣನ ಮಾವನ ಹೆಸರನು ಲಕ್ಯಾನ ಇತ್ತು, ಆ ಆಳ್ ಮನುಷ್ಯನ ಹೆಸರು ಲಕ್ಯ ಇತ್ತು. ಕೊನೆಗೆ ಆ ಆಳ ಮನುಷ್ಯ ಅತ್ಯಂತ ರಾಯಣ್ಣಗ ಪ್ರಿಯ ಇದ್ದ, ಆ ಹಿಡಿದು ಕೊಟ್ಟಾನಂತಕ್ಕಂಥದ್ದು ಕೂಡ ನೀವು ನೆನಪಿಟ್ಕೋರು ಬಂಧುಗಳೇ. ಅದಕ್ಕೆ ರಾಯಣ್ಣಗೊಂದು ಪೇಟ ಸುತ್ತಾರ, ಮುಂಡಾಸತ್ತ ಹೇಳ್ತೀರಿ ನೀವು, ನಾವು ಅಂಗಡಿ ಹಾಕೊಂಡು ತಂದು ಸುತ್ಕೊಂಡದಲ್ಲ, ಪೇಶ್ವೆ ರಾಜ ಉಡುಗೊರೆ ಕೊಟ್ಟಿರ್ತಕ್ಕಂಥದ್ದು. ಅದಕ್ಕೆ ಬಂಧುಗಳೇ, ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ, ಇಂಗ್ಲಿಷರ ಮ್ಯಾಗ ಸಿಟ್ಟಿತ್ತ ಮನದಾಗ ಒಪ್ಪತ್ತುಳುತ್ತಿದ್ದೋ ರಾಯ ಕುಲಕರ್ಣಿ ಕಾಲಾಗ, ಮೈಲಿಗರಿವಿ ತೊಳೆಯಂದಾನಾಗ ಬಂಟರಾಯಣಗ ಎಂತ ಹಾಲು ಕುಡಿಸಿರ್ಬೇಕ್ರಿ ಕೆಂಚವ. ಹಡದ್ರೆ ಇಂಥ ಮಕ್ಕಳನ್ನ ಹಡಿಬೇಕು. ನಾವೆಲ್ಲ ಹಡ್ದಿದೀವಿ ನೋಡ್ರಿ, ನಾವೆಲ್ಲ ಹಡ್ದಿದೀವಿ. ಮನಿ ಮಾಡೋ ಮಗ ಮನೆಗೆ ಮನುಷ್ಯ ಆಗಿ ಬರ್ಲಿಲ್ಲ ಅಂದ್ರ ನಾಳೆ ಹೊತ್ಕೊಂಡು ಹೋಗಾಕ ಸಹಿತ ಭಾರ ಆಗ್ತಾನಂತ ಸಿದ್ದೇಶ್ವರಪ್ಪಗಳು ಹೇಳ್ತಾರ. ಮನಿ ಮಾಡೋ ಮಗ ಮನುಷ್ಯ ಆಗಿ ಬರ್ಬೇಕಂತ. ಎಲ್ಲಾದ್ರೂ ಆಗ್ಲೇ ಅಪ್ಪಗಳು ಹೇಳಿಲ್ಲ, ಚುಟ್ಟ ಹಾಕೋಬೇಡ್ರಿ, ಸುಟ್ಟ ಸೇಬೇಡ್ರಿ, ತಂಬಾಕ್ ಹಾಕೋಬೇಡ್ರಿ, ಅವ್ ಇನ್ನೇನು ಇನ್ನೇನು ತಗೋಬೇಡ್ರಿ ತಿಳ್ಕೊಂಡು. ಯಾಕಂದ್ರೆ ಪ್ರತಿಯೊಬ್ಬ ವಾರದಾಗ 3 ಸಲ ಧಾಬಾಕ್ ಹೋಗ್ಲಿಲ್ಲ ನಿಮ್ಗೆ ಜೀವನ ಗಮಸಂಗಿಲ್ಲ. ಮತ್ತೆ ಈ ಹೆಣ್ಮಕ್ಳಿಗೆ ಧಾರಾವಾಹಿ ದಿವಸದಾಗ ಒಂದರೆ ನೋಡ್ಲಿಂದ್ರೆ ಅವ್ರ ತಲೆನೂ ಸುದ್ದಿ ಮೇಲೆ ಉಳಿಯಂಗಿಲ್ಲ. ನೋಡಕ್ ಸರ್, ಅವ್ರ ಧಾರಾವಾಹಿ ನೋಡ ಜೋರ್ ಚಪ್ಪಾಳೆ ಹೊಡಿತಾರೆ ನೋಡಿ, ಧಾಬಾನ ಸುಮ್ಮ ಇದ್ರು.
ಹೌದಿಲ್ಲ? ಹೋಗ್ಲಿಲ್ಲ ಅಂದ್ರೆ ಬಹಳ ಪುಣ್ಯದ ಕೆಲಸ. ನಾನು ಇಷ್ಟೇ ಕೈ ಮುಗಿದು ಹೇಳ್ತೇನೋ, ಡಾಬಾ ದೋಸ್ತಿ ಮಾಡಬೇಡ, ನಮ್ಮ ಮಕ್ಕಳ ಸಂಸ್ಕಾರ ಅದನ್ನು ಕಲಿಸ್ಬೇಡ. ಯಾಕಂದ್ರ ಹಿಂದೆ ಏನ್ ಆಗಿ ಹೋಗ್ಯಾವ ಆ ದಿನನ ಬಹಳ ಚಲೋ ಅದಾವ, ಮುಂದೆ ಬರೋ ದಿನ ಬಹಳ ಕೆಟ್ಟದ. ಯಾಕಂದ್ರೆ ನೀವು ಮಾಡಿ ಹುಬ್ಬಳ್ಳಿ ಒಳಗೆ ನೋಡಿ, ಕಾಲೇಜಿನ ಮೈದಾನದಲ್ಲಿ ಒಬ್ಬಕ್ಕೆ ಹೆಣ್ಣು ಮಗಳನ್ನ ಹಡಿ ಹಗಲದ ಚುಚ್ಚು ಕೊಲ್ಲತ್ತಾರಂದ್ರ ನಮ್ಮ ಸಂಸ್ಕೃತಿ ಎಲ್ಲಿಗೆ ಬಂದು ಆಚರಣೆ ಮಾಡ್ರಿ. ಆ ಮನುಷ್ಯ ಎದಕ್ಕೆ ಅಡ್ಯಾಪ್ಟ್ ಆಗಿರ್ಬೇಕು ಅಂತ ಅವನು ಕೂಡ ಇಂಜಿನಿಯರ್ ಮನುಷ್ಯ ಅಂತ ಹೇಳ್ತಾರೆ. ಅಫೀಮು ಗಾಂಜಾನೋ ಎದಕ್ಕೋ ಸೇರಿ. ಮೊನ್ನೆ ಒಬ್ರು ಹೇಳಿದ್ರು, ನನ್ನ ಮಗ ಓದಲೆ ತಿಳ್ಕೊಂಡಪ್ಪ ಧಾರವಾಡಕ್ಕೆ ಕಳಿಸೇನಿ, ಒಂದು ವರ್ಷ ಆತ್ ನಾವು ಸಾಲಿಗೆ ಹೋಗಿಲ್ರಿ. ಮೊನ್ನೆ ಸಾಲಿ ಅವ್ರು ನನಗೆ ಫೋನ್ ಹಚ್ಚಾರೋ, ನಿನ್ನ ಮಗ ಪರೀಕ್ಷೆಗೆ ಬಂದ್ರ ಪರೀಕ್ಷೆಗೆ ಕುಣಸಲತ್ತಾನ, ಈ ಮಗ ಇಲ್ಲಿ ಅವ್ರ ಅಪ್ಪ ಕೂಲಿ ಮಾಡಿ ರೊಕ್ಕ ಕಳಿಸ್ತಾನ, ಅವ ಚೈನಿ ಮಾಡಿಬಿಟ್ಟ. ಅದಕ್ಕೆ ನಿಮ್ಮ ಮಕ್ಳು ಏನ್ ಮಾಡಾಕತ್ಯಾರ ನೋಡ್ರಿ. ಮೊಬೈಲ್ ಕೊಡಸ್ರಿ ಬ್ಯಾಡ ಅನ್ನೋದಿಲ್ಲ, ಆ ಮೊಬೈಲ್ ಮಕ್ಳು ಏನ್ ನೋಡ್ತಾರ ಅನ್ನೋದು ಒಂದ್ ಕಲ್ಪ ಲಕ್ಷ್ಯ ಲಕ್ಷ್ಯ. ಈ ಕೊರೋನಾದಾಗ ಅವಳಿ ಎಬ್ಬಿಸ್ಬಿಟ್ರ ಅಲ್ಲಿ ಕೂತು ಪಾಠ ಮಾಡ್ತಾರೋ, ನಿಮ್ ಮನ್ಯಾಗ ಮೊಬೈಲ್ ಬರ್ತೈತಿ ನೋಡ್ರತ್ತಾರ, ಅಯ್ಯಾನ್ ಎಬ್ಬಿಸಿಬಿಟ್ರು ಎಲ್ಲ ಕೆಟ್ಟ ಬಿಡ್ತಾರೆ. ಆಗ್ಲೇ ಹೇಳಿದ್ರಲ್ಲ ಯಾರೋ ನಮ್ಮ ಹಂಜಿಗೆ ಅಪ್ಪಗಳು ಹೇಳಿಲ್ಲ, ಹುಲ್ಲು ಕಲ್ಲಿಗೆ ಜಗಳತ್ತಿತ್ತಣ್ಣ, ಹುಲ್ಲು ಎದ್ದು ಬಡಿಯುವಾಗ ಕಲ್ಲು ಪುಡಿ ಪುಡಿ ಆಗುತ್ತಾವಣ್ಣ, ಕಲ್ಲು ಕೋಳಿಗಳು ಕೂಗುತ್ತಾವಣ್ಣ, ಇನ್ನು ಕೇಳ ಜಗದಾಟಣ್ಣ ತಿಳ್ಕೊಂಡು ಇಲ್ಲಿ ಗೊತ್ತಾದ್ರು ಬಬಲಾದ ಹುಲಿ. ಹೌದಿಲ್ಲ? ಮೇಕ ಮುಂಗಲಿ ಅಂತ ಹೇಳ್ಯಾರ ಸುಳ್ಳಂದವ್ರಿಗೆ, ಮೇಕ ಮುಂಗಲಿ. ಅದಕ್ಕೆ ಪುಣ್ಯಾತ್ಮರೇ, ಅಂತ ರಾಯಣ್ಣ ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟ ರಾಯಣ್ಣ ಸಂಗೊಳ್ಳಿ ಊರಾಗ, ಇಂಗ್ಲಿಷರ ಮ್ಯಾಗ ಸಿಕ್ಕಿತ್ತ ಮನದಾಗ, ಒಪ್ಪ ತುಳುತ್ತಿದ್ದೋ ರಾಯಣ್ಣ ಕುಲಕರ್ಣಿ ಕಾಲಾಗ, ಮೈಲಿಗರ್ವಿ ತೊಳೆಯಂದಾನಾಗ ಬಂಟ ರಾಯಣಗ. ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟ ರಾಯಣ್ಣ ಸಂಗೊಳ್ಳಿ ಊರಾಗ, ಲಕುಟಿ ಸರ್ಕಾರ ಇತ್ತ ಮ್ಯಾಗಿಂದ ಮ್ಯಾಗ, ಪಾಳೆ ಕೊಡಬೇಕು ರಾಯಣ್ಣ ಎನ್ ಮ್ಯಾಗ, ಪಾಳೆ ಕೊಡದಂಗ ಸರ್ಕಾರ ನೌಕರಿ ಮಾಡದಂಗ, ಕಿತ್ತೂರು ಹುಲಿ ಬಂದೈತಂತಾರ ಸಂಗೊಳ್ಳಿ ಊರಾಗ. ಲಕುಟಿ ಬರಿತಾನ ಕುಲಕರ್ಣಿ ಮನ ಬಂದಂಗ, ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟ ರಾಯಣ್ಣ ಸಂಗೊಳ್ಳಿ ಊರಾಗ, ಸರ್ಕಾರಿ ನೌಕರಿ ನಿನ್ನಂಗ ನನಗ, ಕನ್ನಡಿಗರ ಕೈಯ ನೋಡೋ ಇನ್ ಮ್ಯಾಗ, ವೀರಭದ್ರ ಕೂಗ ಹೊಡೆದಾನ ಮೈ ಮ್ಯಾಗ, ಬೆನ್ನತ್ತಿ ತಪ್ಪಿಸಿದ ಕುಲಕರ್ಣಿ ಕುಳುವಾನದ ಸೂರಾಗ ಘಾತ ತಂದ ಹೇತಿತ್ತ ಘಾಬರಿಸಿ ದೋತರದಾಗ ಹುಲಿಯ ಹುಟ್ಟಿತು ಕಿತ್ತೂರ ನಾಡಾಗ ಬಂಟ ರಾಯಣ್ಣ ಸಂಗೊಳ್ಳಿ ಊರಾಗ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರಿಗೆ ನಂದಗಡಕ್ಕೆ ಹೋಗಿ ಮುಟ್ಟಬೇಕು. ಎರಡೂ ಕೈ ಮ್ಯಾಲೆ ಎತ್ತಿ ಕೂಗ್ ಹೊಡೆದ್ರಿ ಅಂದ್ರ ನಿಮ್ಮ ಮನೆಯೊಳಗ ರಾಯಣ್ಣಂತ ಮಕ್ಕಳು ಹುಡ್ತಾರ. ನಂದಗಡಕ್ಕೆ ಹೋಗಿ ಆ ಕೀರ್ತಿ ಧ್ವರಿತದ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರಿಗೆ. ನಿಮ್ಗೆಲ್ಲರಿಗೆ ಶುಭವಾಗ್ಲಿ, ಎಲ್ಲ ಸತ್ಯಧರ್ಮರ ಆಶೀರ್ವಾದ ಇರಲಿ, ಎಲ್ಲ ಪರಮ ಪೂಜ್ಯರ ಕೃಪಾ ನಿಮ್ಗಾಗ್ಲಿ ತಿಳ್ಕೊಂಡು ಆಶಿಸಿ ನನಗೆ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಗಂಟಿ ಸರು, ನಮ್ಮ ಒಂಟಗುಡಿ ಸರ್ ಹೆಚ್ಚು ಸಮಯ ಕೊಟ್ಟದಕ್ಕೆ ನಿಮಗೆ ಮತ್ತೊಮ್ಮೆ ಚಿರಋಣಿಯಾಗಿ ನನ್ನ ಮಾತನ್ನು ಮುಗಿಸ್ತೇನೆ.